ಕೂದಲನ್ನ ಮುಟ್ಟಿದ್ರೆ ಸಾಕು, ಕೂದಲೆಲ್ಲ ಕೈಯಲ್ಲೇ ಬರ್ತಾ ಇದೆಯಾ? ಯಾವುದೇ ಒಂದು ಎಣ್ಣೆ, ಶಾಂಪು, ಸೀರಮ್ಮು ಎಲ್ಲವನ್ನ ಬಳಸಿದ್ರೂ ರಿಸಲ್ಟೇ ಸಿಗ್ತಾ ಇಲ್ವಾ? ಒಂದು ಸಣ್ಣ ಅಡಿಗೆ ಮನೆ ಪದಾರ್ಥದಿಂದ ಹೊಸ ಕೂದಲನ್ನ ಬೆಳಿಬೋದು ಅನ್ನೋದು ನಿಮಗೆ ಗೊತ್ತಾ? ಈಗ ಇಂಟರ್ನೆಟ್ಟಲ್ಲಿ ಕೂಡ ಸಾಬೀತಾಗಿದೆ ಈರುಳ್ಳಿ ನಮ್ಮ ಹೇರ್ ಗ್ರೋತಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ. ಈರುಳ್ಳಿಯನ್ನು ಬಳಸ್ಕೊಂಡು ಕೆಲವರಿಗೆ ಹೊಸ ಕೂದಲು ಬರ್ತಾ ಇದೆ, ನಿಮಗೆ ಯಾಕೆ ಬರ್ತಾ ಇಲ್ಲ? ಈ ಎಲ್ಲ ಪ್ರಶ್ನೆಗೂ ಉತ್ತರ ಈ ವಿಡಿಯೋದಲ್ಲಿ ಸಿಗತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಲ್ದಂಗೆ ಪೂರ್ತಿಯಾಗಿ ನೋಡಿ. ನೀವು ಮಾಡ್ತಿರೋವಂಥ ಒಂದು ಸಣ್ಣ ತಪ್ಪಿಂದ ನಿಮ್ಮ ಕೂದಲು ಬೆಳೆಯೋದು ಪೂರ್ತಿಯಾಗಿ ನಿಂತು ಹೋಗ್ಬೋದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Anu's Beauty Bliss. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅವರಿಗೆಲ್ಲ ಹಾರ್ಟ್ಲಿ welcome. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ, ಈರುಳ್ಳಿಯನ್ನು ಬಳಸ್ಕೊಂಡು ನಾವು ಹೇರ್ ಫಾಲನ್ನು ನಿಲ್ಲಿಸಿ ಹೇರ್ ಗ್ರೋತ್ ಆಗೋ ಹಾಗೆ ಹೇಗೆ ಮಾಡ್ಕೊಳ್ಬೋದು. ಬರೀ ರೆಮಿಡಿನ ಶೇರ್ ಮಾಡ್ತಾ ಇಲ್ಲ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಬರೀ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನೀವು ಹೇರ್ ಫಾಲನ್ನು ನಿಲ್ಲಿಸ್ಬೋದು. ಈರುಳ್ಳಿ ಜ್ಯೂಸನ್ನು ಸರಿಯಾದ ವಿಧಾನದಲ್ಲಿ ಬಳಸಿದ್ರೆ ನಿಮ್ಮ ಹೇರ್ ಗ್ರೋತ್ ಆಗೋದಂತೂ ಪಕ್ಕಾ ಕಣ್ರಿ. ಇದನ್ನು ಬರೆದಿಟ್ಕೊಂಬಿಡ್ರಿ. ಫಸ್ಟ್ ನಾವು ಯಾವ ಈರುಳ್ಳಿಯನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲ ಈರುಳ್ಳಿನೂ ತುಂಬ ಚೆನ್ನಾಗೇ ಕೆಲಸ ಮಾಡುತ್ತೆ. ಬಿಳಿ ಈರುಳ್ಳಿ, ಪರ್ಪಲ್ ಈರುಳ್ಳಿ, ನಾರ್ಮಲ್ ಈರುಳ್ಳಿ, ಸಾಂಬಾರ್ ಈರುಳ್ಳಿ. ಬಟ್ ಇದ್ರೊಳಗಡೆ ನಮ್ಮ ಕೂದಲಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡೋದು ಅಂದರೆ ಸಾಂಬಾರ್ ಈರುಳ್ಳಿ. ಸಾಂಬಾರ್ ಈರುಳ್ಳಿ ನಮ್ಮ ಕೂದಲಿಗೆ ಅಂತಾನೆ ಬೆಳೆದಿರೋದು ಅನ್ಸತ್ತೆ. No, I am just joking ಅಷ್ಟೇ. ನೀವು ಬೇರೆ ಈರುಳ್ಳಿನೂ ಬಳಸ್ಬೋದು, ಬಟ್ ಸಾಂಬಾರ್ ಈರುಳ್ಳಿ ನಮ್ಮ ಕೂದಲಿಗೆ ನೆಕ್ಸ್ಟ್ ಲೆವೆಲ್ಗೆ ಕೆಲಸ ಮಾಡುತ್ತೆ. ಸೊ ಟ್ರೈ ಮಾಡಿ ಸಾಂಬಾರ್ ಈರುಳ್ಳಿನ ಬಳಸೋದಕ್ಕೆ. ನಾನಿಲ್ಲಿ ಮೂರು ಸಾಂಬಾರ್ ಈರುಳ್ಳಿನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಇಂಚ್ ಶುಂಠಿಯನ್ನು ತಗೊಳ್ತಾ ಇದ್ದೀನಿ. ಇದೆಲ್ಲದರದ್ದು ಸಿಪ್ಪೆ ತೆಗೆದು ಒಂದು ಬ್ಲೆಂಡರ್ ಜಾರ್ಗೆ ಹಾಕೊಂಡು ಬ್ಲೆಂಡ್ ಮಾಡಿಕೊಂಡು ಅದರ ಜ್ಯೂಸನ್ನು ಎಕ್ಸ್ಟ್ರಾಕ್ಟ್ ಮಾಡಿ. ಚೆನ್ನಾಗಿ ಸೋಸ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಸ್ಪೂನ್ ವರ್ಜಿನ್ ಕೊಕೊನಟ್ ಆಯಿಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಬ್ವಿಯಸ್ಲಿ ಒಂದು ನೀರು ಒಂದು ಆಯಿಲು ಮಿಕ್ಸ್ ಆಗಲ್ಲ, ಜಸ್ಟ್ ಅದನ್ನು ಕಂಬೈನ್ ಮಾಡೋದಕ್ಕೆ ಟ್ರೈ ಮಾಡಿ. ಇದನ್ನು ಒಂದು ಸ್ಪ್ರೇ ಬಾಟಲ್ ಅಥವಾ ಒಂದು ಸ್ಕ್ವೀಸ್ ಬಾಟಲ್ಗೆ ಹಾಕಿ ಅಪ್ಲೈ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳಿ. ಇದು ಯಾವುದೂ ಇಲ್ಲ ಅಂದರೆ ಜಸ್ಟ್ ಒಂದು ಬೌಲ್ಗೆ ಹಾಕ್ಕೊಂಡು ಕಾಟನ್ನಿಂದನೂ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಈಗ ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ರೆಮಿಡಿನ ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ ತಾನೆ? ಅಪ್ಲಿಕೇಶನನ್ನು ಸರಿಯಾಗಿ ಕೇಳಿಸ್ಕೊಳ್ರಿ, ಆವಾಗ ನಿಮಗೆ ರಿಸಲ್ಟ್ ಸಿಗೋದಂತೂ ಪಕ್ಕ. ಫಸ್ಟ್ ಹೇರನ್ನು ಡಿಟ್ಯಾಂಗಲ್ ಮಾಡ್ಕೊಳ್ಳಿ. ಡಿಟ್ಯಾಂಗಲ್ ಮಾಡ್ಕೊಂಡಾದ್ಮೇಲೆ ಒಂದು ಕಡೆಯಿಂದ ಸ್ಕ್ಯಾಲ್ಪಿಗಷ್ಟೇ ಇದನ್ನು ಅಪ್ಲೈ ಮಾಡ್ಕೊಳ್ತಾ ಬನ್ನಿ, ಇದನ್ನು ಹಚ್ಕೊಳ್ತಾ ಬನ್ನಿ. ಮೇಕ್ ಶೋರ್ ಕ್ಲೀನ್ ಸ್ಕ್ಯಾಲ್ಪ್ ಇರಬೇಕು. ಕ್ಲೀನ್ ಸ್ಕ್ಯಾಲ್ಪ್ ಮೇಲೆ ಹಚ್ಕೊಳ್ತಾ ಬನ್ನಿ. ಆಯಿಲ್ ಇದ್ದರೆ ನಡೆಯುತ್ತೆ, ಬಟ್ ಡರ್ಟಿ ಆಗಿರಬಾರ್ದು. ಕ್ಲೀನ್ ಸ್ಕ್ಯಾಲ್ಪ್ ಮೇಲೆ ಹಚ್ಚಿ ಬರೀ ಇಪ್ಪತ್ತು ನಿಮಿಷ ಬಿಡಬೇಕು ಅಷ್ಟೇ. ಬರೀ ಇಪ್ಪತ್ತು ನಿಮಿಷ ಬಿಡಬೇಕು ಅಷ್ಟೇ. ಯಾಕಂದರೆ ಇದು ತುಂಬ ಅಂದರೆ ತುಂಬ ಸ್ಟ್ರಾಂಗ್ ರೆಮಿಡಿ. ಬರೀ ಇಪ್ಪತ್ತು ನಿಮಿಷದಲ್ಲೇ ನಿಮ್ಮ ಕೂದಲಿನ ಎಲ್ಲ ಪ್ರಾಬ್ಲಮ್ಸನ್ನು ಅಡ್ರೆಸ್ ಮಾಡಿ ಫಿಕ್ಸ್ ಮಾಡುತ್ತೆ. ಇದು ತುಂಬ ಸ್ಟ್ರಾಂಗ್ ರೆಮಿಡಿ. ಅದಕ್ಕೆ ಇದನ್ನು ವೀಕ್ಲಿ ಟೂ ಟೈಮ್ಸ್ ಅಷ್ಟೇ ಅಪ್ಲೈ ಮಾಡಿ. ವಿದಿನ್ ಅ ಒನ್ ಮಂತ್ ನಿಮ್ಮ ಕೂದಲಿನ ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಆಗಿ ಬೇಬಿ ಹೇರ್ಸ್ ಕೂಡ ನಿಮಗೆ ಕಾಣಿಸೋದಕ್ಕೆ ಶುರು ಆಗತ್ತೆ. ನಿಮ್ಮ ಹೇರ್ ರೀಗ್ರೋತ್ ಆಗತ್ತೆ. ಕೆಲವರಿಗೆ ಅದಕ್ಕಿಂತ ಜಾಸ್ತಿ ಟೈಮ್ ಕೂಡ ಹಿಡಿಬೋದು. Be patient, be positive, think positive. ಆವಾಗ ರಿಸಲ್ಟ್ ಕೂಡ ಪಾಸಿಟಿವ್ ಆಗೇ ಸಿಗತ್ತೆ. ಆಬ್ವಿಯಸ್ಲಿ ಸ್ವಲ್ಪ ಸ್ಮೆಲ್ ಬರುತ್ತೆ. ಸಾಂಬಾರ್ ಈರುಳ್ಳಿಯಲ್ಲಿ ಜಾಸ್ತಿ ಸಲ್ಫರ್ ಕಾಂಟೆಂಟ್ ಇರುತ್ತೆ. ಆ ಸಲ್ಫರ್ ಕಾಂಟೆಂಟೇ ನಮ್ಮ ಕೂದಲಿನ ಹೇರ್ ಫಾಲಿಕಲ್ಸ್ ಏನಾದರೂ ಥಿನ್ ಆಗಿದ್ದರೆ, ಬುಡ ಏನಾದರೂ ಲೂಸ್ ಆಗಿದ್ದರೆ ಅದನ್ನು ಇದು ಏಕ್ದಮ್ ಫಿಕ್ಸ್ ಮಾಡಿ ಟೈಟ್ ಮಾಡಿ ನಮ್ಮ ಕೂದಲನ್ನು ಉದ್ರೋದಕ್ಕೆ ಬಿಡೋದಿಲ್ಲ. ನಮ್ಮ ಹೇರ್ ಫಾಲಿಕಲ್ಸನ್ನು ಅದು ಹೊರಗೆ ಬರೋಕ್ಕೇ ಬಿಡೋದಿಲ್ಲ. ಸೊ ಇಪ್ಪತ್ತು ನಿಮಿಷ ಆದಮೇಲೆ ಒಂದು ಮೈಲ್ಡ್ ಶ್ಯಾಂಪೂನ ತಗೊಂಡು ನೀವು ಹೇರ್ ವಾಶನ್ನು ಮಾಡ್ಕೊಳ್ಬೋದು. ವೀಕ್ಲಿ ಟೂ ಟೈಮ್ಸ್ ಅಷ್ಟೇ ಇದನ್ನು ಅಪ್ಲೈ ಮಾಡಬೇಕು. ಮತ್ತೆ ಇದನ್ನು ಸ್ಟೋರ್ ಮಾಡ್ಬೋದಾ? ನೋ, ಇದನ್ನು ಸ್ಟೋರ್ ಮಾಡೋ ಹಾಗೆ ಇಲ್ಲ. ಯಾಕಂದರೆ ಬೆಳಿಗ್ಗೆ ಹೆರ್ಚಿಟ್ಟಿರೋ ಈರುಳ್ಳಿಯನ್ನು ನಾವು ಮಧ್ಯಾಹ್ನ ಕೂಡ ಅಡುಗೆಗೆ ಬಳಸಬಾರ್ದು. ಈರುಳ್ಳಿ ಹೆರ್ಚಿದ ತಕ್ಷಣ ಬ್ಯಾಕ್ಟೀರಿಯಾಸ್ ಎಲ್ಲವನ್ನು ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ ಕಾರಣದಿಂದಾಗಿ ಈರುಳ್ಳಿ ಜ್ಯೂಸನ್ನು ಆಗಿರಲಿ, ಯಾವುದೇ ಒಂದು ಈರುಳ್ಳಿಗೆ ಸಂಬಂಧಪಟ್ಟಂಥ ಈರುಳ್ಳಿ ರೆಮಿಡಿಯನ್ನು ನಾವು ಸ್ಟೋರ್ ಮಾಡಿ ಇಡೋ ಹಾಗೆ ಇಲ್ಲ. ಈರುಳ್ಳಿ ಆಯಿಲನ್ನು ಸ್ಟೋರ್ ಮಾಡ್ಬೋದು, ಬಟ್ ಈರುಳ್ಳಿ ರೆಮಿಡಿಯನ್ನು ಸ್ಟೋರ್ ಮಾಡಿ ಇಡೋ ಹಾಗೆ ಇಲ್ಲ. ನೀವು ಇದನ್ನು ಫ್ರೆಶ್ಶಾಗೆ ಮಾಡಿಕೊಂಡು ಫ್ರೆಶ್ಶಾಗೆ ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ವಾರಕ್ಕೆ ಎರಡೇ ಸರ್ತಿ ತಾನೇ, ಒಂದು ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟು ಮಾಡ್ಕೊಂಬಿಡಿ ಅಲ್ಲ.
ವಿಡಿಯೋ ಏನಾದರೂ ಹೆಲ್ಪ್ಫುಲ್ ಅನಿಸಿದರೆ ಕಮೆಂಟ್ ಮಾಡಿ ಎಸ್ ಅಂತ. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಅಮೇಝಿಂಗ್ ಡಿ ಐ ವೈ ವಿಡಿಯೋದಲ್ಲಿ. Until then, take care of your hair. Bye.